ಉಮೇಶ್, ಎಷ್ಟಿದು?
ಕಪ್ಪನಕಟ್ಟೆ, ಓರಿ ಓರಿಸಿದ್ದೇನ ಪಾಳ್ಯ, ಒಟ್ಟು ನಾಲ್ಕು ಹ್ಯಾಬಿಟೇಷನ್ಸ್ ಇಂದ ಅರವತ್ತೆರಡು ಲಕ್ಷ ರೂಪಾಯಿ ಕೆಪಾಸಿಟಿ ಇದು ಟೆಂಡರ್ ಮೊತ್ತ. ಐವತ್ತು ಸಾವಿರ ಲೀಟರ್ ಕೆಪಾಸಿಟಿ ಒಂದು ಓ ಎಚ್ ಡಿ, ನೂರ ಐವತ್ಮೂರು ಮನೆ ಮನೆ ನಲ್ಲಿ, ಎರಡು ನಾಲ್ಕು ಕಿಲೋಮೀಟರ್ ಡಿಸ್ಟ್ರಿಬ್ಯೂಷನ್ ಲೈನಲ್ಲಿ ಪೈಪ್.
ಅಣ್ಣ, ಹೋಗಿ ಬರ್ತಾನೆ ನೋಡಿ ಮಂದ ಅಲ್ಲಿ ಅಂಗಡಿ ತಗ ರೆಡಿ ಮಾಡ್ಕೊಂಡಿಲ್ಲ. ಹೇಗಣ ಕೇಳು. ಹ್ಞೂ, ಅವ್ರ ಅಂಗಡಿಗೆ ಈಗ ಗೊತ್ತಾಯ್ತು ಮೆಸೇಜ್ ಅಂತಲ್ಲ.
ಈ ಕಡೆ ಬಸ್, ಈ ಕಡೆ ಈ ಕಡೆ ಇಲ್ಲಿ ನಮಗೆ ಜಾಗ ಬಿಡು ಒಂದಿಷ್ಟು, ನಮ್ಮ ಕಡೆ ನೋಡು ಒಂದಿಷ್ಟು. ಹಾ, ಸ್ವಲ್ಪ ಹಿಂದಕ್ಕೆ ಬರ.
ಎಲ್ಲರಿಗೂ ಹಂಚು. ಕೊಡಪ್ಪ, ಎಲ್ಲರಿಗೂ ಹಂಚು.
ನೋಡ್ರಿ.
ಒಬ್ಬೊಬ್ರು ಇಟ್ಕೊಂಡ್ರೆ ಆಗಲ್ಲ ಅದು. ಕೊಡೋಣ ಅದನ್ನೆಲ್ಲರಿಗೂ. ಎಲ್ಲರಿಗೂ ಮಕ್ಳಿಗೆ ಕೊಡು.
ಅವಳೆಲ್ಲದ್ಲು? ಇನ್ನೊಂದು ಇನ್ನೊಂದು ನನಗೆ ಕೊಟ್ಟು. ಇಲ್ಲ, ಅಲ್ಲಿ ಅಲ್ಲೊಂದು ಮಗು ಐತೆ.
ಅವರ ಪಾಪ.
ಕೊಡು, ಎಲ್ಲರಿಗೂ ಕೊಡು, ಎಲ್ಲರಿಗೂ ಕೊಡು. ಯಾಕೆ ಸ್ಕೂಲ್ಗೆ ಹೋಗಿಲ್ಲ? ಹೋಗಿಲ್ಲ. ಹಾಕ್ಕೊಡ್ತೀನಿ. ಎಲ್ಲಿಗೆ? ಅಲ್ಲಿಗೆ ಆಚೆ ಆಚೆಲ್ಲ ಆಚೆಲ್ಲ ಹಾಕ್ಕೊಡ್ತೀವಿ.
ಯಾರು
ಗೊತ್ತೇ ಇಲ್ಲ.
ಗೊತ್ತಿಲ್ಲ ಅಂತ ನಮ್ಮ ರಂಗಪ್ಪ
ಅಲ್ಲಿಗೆ ಸಮುದಾಯ ಭವನ ಹಾಕ್ಕೊಡ್ತೀನಿ. ಇದನ್ನ ಮಾತಾಡ್ರಿ, ಗ್ರಾಮದಾಗ ಮಾತಾಡ್ರಿ.
ಬಂದು ನೋಡಿ
ಅವ್ರಿಗೆ ಬೇರೆ ಎಲ್ಲರೂ ಜಾಗ ವ್ಯವಸ್ಥೆ ಕೊಡ್ತಾರೆ. ಐತೆ ಜಾಗ?
ಇದಕ್ಕೆ ಇಲ್ಲಿಂದ ಬಲ್ಟೆ ಬರ್ ನೋಡಿ ಒಂದು.
ಅದೇ ಅವ್ರು ಒಪ್ಕೊಂಡ್ರೆ ಅದೇ ಕುಂಡಿಸ್ಕೊಡಿ, ಗ್ರಾಮದಲ್ಲಿ ಕುಂಡಿಸ್ಕೊಡಿ.
ಹಾ, ಮುಂದೆ ಬಂದು ಅವಲ ಅವಲೇ ಬಂದು ಟೀಚರ್ ಬದಲಿ.
ಹಲೋ, ಗೊಲ್ರಾಟಿ ಬರ್ತಿದಾರೆ ನೋಡಿ ಈಗ.
ಸ್ಕೂಲ್ ಕೊಡಕ್ ಬರಲ್ಲ ನೀವು. ಅಲ್ಲ, ಬಿದ್ದೋದ್ರೂ ನೀವು ಜಾಗ ಕೊಡಕ್ ಬರಲ್ಲ. ಅದೇನಾಗುತ್ತೆ, ಸರ್ಕಾರ ಗವರ್ನರ್ ಹೆಸರಿಗೆ ಬರೆದು ಬಿಟ್ಟಿರ್ತಾರೆ, ದಾಖಲೆ ಆಗಲ್ಲ. ನೀವು ಯಾರಿಗೂ ಕೊಟ್ರು ಅದೆಲ್ಲ ಆಗಲ್ಲ. ನೀವು ಬೇರೆ ಯಾವ್ದಾದ್ರು ಪಂಚಾಯತಿ ಜಾಗ ಇದ್ರೆ ನೀವು ನೋಡ್ಬೇಕಷ್ಟೇ. ಸ್ಕೂಲಿಗೆ ನೀವು ಕೊಟ್ಮೇಲೆ ಆಸ್ಪತ್ರೆಗೂ ಸ್ಕೂಲ್ಗೂ ಅದನ್ನ ಮತ್ತೆ ನಿಮ್ಗೆ ಬರ್ಸ್ಕೊಳಕ್ ಬರಲ್ಲ, ಅದಾಗಲ್ಲ. ಹಾ, ಆಮೇಲೆ ಅದನ್ನ ಕೊಟ್ಟು ಗೊಂದಲ ಮಾಡ್ಕೋಬೇಡಿ. ಬೇರೆ ಯಾವ್ದಾದ್ರು ಜಾಗ ನೋಡ್ರಿ.
ಹ್ಞೂ, ಇಲ್ಲ ಕೊಡು.
ಅನುಕೂಲ ಆಗುತ್ತೆ ನಿಮ್ಗೆ ದೇವಸ್ಥಾನ. ಮಾತಾಡ್ತೀನಿ. ಶೀಟ್ ತಗೊಂಡು ಎಸ್ಟಿಮೇಟ್ ಮಾಡಿಸಿ. ಈಗ ಒಂದು ಸ್ಪೆಷಲ್ ಗ್ಯಾಂಗ್ ಕೊಡ್ತಾರಂತೆ. ಶೀಟ್ ಅದನ್ನ ಎಷ್ಟು ಬೇಕು ಹೇಳಿ ಅಂದೆ, ಕೊಡ್ತೀನಿ. ಬರ್ಲಂಗ್ರೆ.
ಅಣ್ಣ, ಅದೇ ಬೋರಿನ ಕಣಿವೆ ಜಲಾಶಯದಿಂದ ಐದು ಪಂಚಾಯತ್ಗಳಿಗೆ ನೀರು ಕುಡಿಯೋ ನೀರು ಕೊಡೋದು ಅಂತಿತ್ತು, ಅದು ಎಲ್ಲಿ?
ಅದೀಗ ಟೆಂಡರ್ ಆಗ್ತಾ ಇದೆ, ಟೆಂಡರ್ ಆಗಿದೆ.
ಟೆಂಡರ್ ಆಗಿದೆ ಸರ್.
ಹಾಂ
ನಮ್ಮ ಜಾಗ ಇದು
ಈಗ ಪ್ಲೇಸ್ ನೋಡ್ಕೊಂಡ್ ಬಂದ್ವಿ.
ಡಬ್ಲ್ಯೂ ಟಿ ಪಿಗೆ
ಈಗ ಬರ್ತಾ ವಿಂಡ್ ಫ್ಯಾನ್ ಇದೆಯಲ್ಲ, ಎರಡು ವಿಂಡ್ ಫ್ಯಾನ್ ಮಧ್ಯದಲ್ಲಿ ಅಲ್ಲಿ ಟ್ಯಾಂಕ್ ಕಟ್ಟೋದಕ್ಕೆಲ್ಲ ಪ್ಲಾನ್ ಇದೆ.
ಹಾಂ ಹಾಂ ಹಾಂ. ಅಂದರೆ ಈಗ ಜೆ ಜೆ ಎಮ್ ಸ್ಕೀಮ್ ನೀವು ನಲ್ಲಿಗಳಿಗೆಲ್ಲ ನಳ್ಳಿಗಳಿಗೆಲ್ಲ ಆ ನೀರು ಸಪ್ಲೈ
ನಲ್ಲಿಗಳಿಗೆಲ್ಲ ಓ ಎಸ್ ಟಿಗಳಿಗೆ ಕನೆಕ್ಷನ್ ಒಂದು ಕೊಟ್ಬಿಡ್ತಾರೆ.
ಅದ ಅದು ಕೊಡ್ತೀರಿ ನೀವು, ಅದ್ರ ಮುಖಾಂತರ ಜೆ ಜೆ ಎಮ್ ನಲ್ಲಿಗಳಿಗೂ ಅದೇ
ಹಾಂ, ಬರುತ್ತೆ ಬರುತ್ತೆ ಬರುತ್ತೆ.
ಬರುತ್ತೆ, ಎಲ್ಲದಕ್ಕೂ ಬರುತ್ತೆ.
ಹಾಂ ಹಾಂ, ನೂರ ನಲವತ್ತೇಳು ಹ್ಯಾಬಿಟೇಷನ್ಸ್, ಆರು ಪಂಚಾಯತಿ.
ಈ ಭಾಗಕ್ಕೆಲ್ಲ ನಿಮ್ಗೆ ನಮಗೆ ಬೋರಿಂಗ್ ಆರು ಪಂಚಾಯತಿಗೆ.
ಆರು ಪಂಚಾಯತ್ಗೂ ಕೂಡ ಎಲ್ಲ ಓವರ್ ಹೆಡ್ ಟ್ಯಾಂಕ್ಗಳಿಗೆ ಅದ್ರ ಮುಖಾಂತರ ನೀರು ಹರಿಸುವಂತ ಕೆಲಸ.
ಹಾಂ ಹಾಂ
ಯಾವತ್ತು ಕೂಡ ಬೋರ್ವೆಲ್ ಫೇಲ್ ಆದ್ರೂ ಅಲ್ಲಿಂದ ನೀರು
ನೀರು
ಅದೇ.
ಕೊಡುವಂತ ವ್ಯವಸ್ಥೆ ಶಾಶ್ವತವಾದ ಕುಡಿಯೋ ನೀರಿನ ವ್ಯವಸ್ಥೆ ಅಲ್ಲಿ ಶೀಘ್ರವಾಗಿ ಟೆಂಡರ್ ಆಗಿದೆ.
ಹಾಂ, ಇನ್ನು ಎಷ್ಟು ದಿವಸದಲ್ಲಿ ಆಗ್ಬೋದಣ್ಣ ಅದು?
ಈಗ ಟೆಂಡರ್ ಆಗಿದೆ, ಈಗ ಕೆಲಸ ಶುರು ಮಾಡ್ಬೇಕು ಅವ್ರದ್ದು.
ಅದೇ ಹಾಂ ಹಾಂ
ಈಗ ವರ್ಕೌಟ್ ಈಗ ಶುರು ಮಾಡಿಸ್.
ಹಾಂ ಸರ್, ವರ್ಕೌಟ್ ಆಗಿದೆ ಸರ್. ಈಗ ಜಾಗ ಫೈನಲೈಸ್ ಆಗ್ತಾ ಇದೆ. ಇದು ಡಬ್ಲ್ಯೂ ಟಿ ಪಿಗೆ ಮೊನ್ನೆ ಮೂರು ಎಕರೆ ಜಾಗ ಕೊಟ್ಟಿದೆ ಸರ್.
ಇದೊಂದು ಕೊಡಕ್ಕೆ ಒಳಗೆ ಒಂದು ಸ್ವಲ್ಪ ಮಾಡಿಸ್ತೀವಿ.
ಅದಕ್ಕೆ ಕೊಟ್ಟಿದೆ ಸರ್. ಹೌದು ಸರ್, ಆಯ್ತು ಸರ್.
ಯಾರಿಗೆ? ಇವ್ರಿಗೆ ಆಗಿದೆ, ಸಾಯಿ ಸಾಯಿ
ಅದು ಸಾಯಿ ಸರ್, ಸರ್ ಸಾಯಿ ಸಾಯಿ ಕನ್ಸ್ಟ್ರಕ್ಷನ್.
ಹಾಂ ಅದೇ ಅದೇ.
ಕನ್ಸ್ಟ್ರಕ್ಷನ್ಸ್ಗೆ ಆಗಿದೆ. ಇಲ್ಲಿ ಯಾರಿಗೂ ಸ್ಕೂಲ್ ಕೊಡಕ್ ಬರಲ್ಲ ನಮ್ಮ ಪಂಚಾಯತ್. ಹಿಂಗೆ ಹಿಂಗೆ ಸಂಧಿ ಎಲ್ಲಿ ಡೈರೆಕ್ಟ್ ಅಲ್ಲಿಗೆ ಅಲ್ಲಿಗೆ ಹೊರ್ಟೋಗುತ್ತೆ ನೋಡಿ. ಮಾಡ್ಬೋದು.
ವ್ಯವಸ್ಥೆ ಮಾಡಿಸಿ.
ರಾಜೀವ್ ಗಾಂಧಿ ಹಾಸ್ಪಿಟಲ್ ಆ ಇದೆ.
ಚೆಕ್ ಮಾಡೋದು ಒಂದ್ಸಲ.
ಮಾಡ್ತೀವಿ ಸರ್, ಮಾಡ್ತೀವಿ.
ಒಂದು ಆರು.
ಅದೇ ಸರ್ವೆ ನಂಬರ್ ಅವರೇ.